ಹನುಮಂತು ಗೆದ್ದಿದ್ದು ಒಂದಷ್ಟು ಜನ ಸಿಂಪತಿ ಮೂಲಕ ಗೆದ್ದ, ಒಂಥರ ಒಳಗವನು ಜಾಣನೇ, ಬಟ್ ದಡ್ಡನಂತೆ ಕಾಣಿಸ್ಕೊಂಡ, ಈ ರೀತಿಯ ಚರ್ಚೆಗಳು ಕೂಡ ಹೊರಗೆ ನಡೀತಾ ಇದೆ. ನಿಮ್ಗೆ ಯಾವುದಾದ್ರೂ ಅನಿಸಿದೆಯಾ ಆ ಥರ ಅಂತ ಹೇಳಿ?
ನನಗೆ ಅವ್ನು ಯಾವತ್ತೂ ದಡ್ಡ ಅಂತ ಅನ್ಸೇ ಇಲ್ಲ ಮೇಡಮ್. ಅವ್ನು ಜಾಣಾಣೆ. ಆಮೇಲೆ ಸಿಂಪತಿ ಓಟ್ ಏನಿಲ್ಲ, ನಮ್ಮ ಜನರು ಕಿಲಾಡಿಗಳು ಮೇಡಮ್. ಏನು ಸಿಂಪತಿ ನೋಡ್ಕೊಂಡು ಓಟ್ ಹಾಕ್ಬಿಡಲ್ಲ ಯಾರೂ. ಅವನು ಚೆನ್ನಾಗಿ ಆಟ ಆಡ್ದ ಅವ್ನ ಆಟನ, ಆಮೇಲೆ ಅವನ ತನನ ಅವ್ನು ಪ್ರೂವ್ ಮಾಡ್ಕೊಂಡ, ಎಲ್ಲೋ ಇದ್ದವನು ಎಲ್ಲಿಗೋ ಬಂದ, ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಆ ಥರ ಇದ್ದಾಗ ಜನರು ಆಬ್ವಿಯಸ್ಲಿ ಒಬ್ಬ ಬೆಳಿತಾವನಂದರೆ ಬೆಳೆಸೇ ಬೆಳೆಸ್ತಾರೆ. ಯಾರನ್ನ ತುಳಿಯೋಕ್ಕೆ ಯಾರೂ ಟ್ರೈ ಮಾಡಲ್ಲ. ನಮ್ಮ ಜೊತೆಗಿರೋರು ತುಳಿಯಬೇಕಷ್ಟೇ ಹೊರತು, ಇವಾಗ ನಮ್ಗೆ ಯಾರೋ ಗೊತ್ತಿಲ್ದಿರೋರು, ಇವಾಗ ನೀವು ಸಡನ್ನಾಗಿ ನಂಗೆ ಪರಿಚಯ ಇಲ್ಲ, ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ ಅಂದರೆ ಇದು ಸಖತ್ತಾಗಿ ಮಾಡ್ತಾ ಇದ್ದೀರಾ ಅಂತ ನಾವು ಹೇಳ್ತೀವಿ. ಸೊ ಆ ಥರ ಅವನ್ನ ಬೆಳೆಸಿದ್ರೆ ಹೊರತು ಸಿಂಪತಿ ಏನಿಲ್ಲ. ಅವನು ಒಳ್ಳೆ ಟ್ಯಾಲೆಂಟೆಡ್ ಪರ್ಸನು, ಆ ಥರ ಏನಿಲ್ಲ.
ತ್ರಿವಿಕ್ರಮ್ ಮತ್ತೆ ನೀವು ಇಬ್ಬರು ಕೂಡ ಒಟ್ಟಿಗೆ ಫೈಟರ್ ಥರನೇ ಇದ್ರಿ, ಬಟ್ ಒಂದು ಬಾಂಧವ್ಯ ಇತ್ತು ನಿಮ್ಮಿಬ್ಬರಲ್ಲಿ, ಒಂದು ಪ್ರೀತಿ ಇತ್ತು, ಒಂದು ಸ್ನೇಹ ಇತ್ತು. ನಿಮ್ಮಿಬ್ಬರ ಸ್ನೇಹದ ಬಗ್ಗೆ ಹೇಳೋದಾದ್ರೆ?
Is always my darling. ಅಂದರೆ ಇವಾಗಲೂ ಹೋಗ್ತಾ ಇದೀವಿ ಸಿಟ್ಟಿಂಗ್ ಹಾಕೋಕ್ಕೆ. ಬಟ್ ಆದರೆ ಅವನು ಒಳ್ಳೆ ಫೈಟರ್ ಮೇಡಮ್. ನನಗೆ ಅವನ ಜೊತೆ ಗುತ್ತಾಡೋಕ್ಕೆ ಒಂದು ಖುಷಿ ಇತ್ತು. ನಾನು ಅಷ್ಟೇ, ಅವನು ಅಷ್ಟೇ, ಯಾವತ್ತೂ ಒಂದು ರಾಂಗ್ ಮೂವ್ಸ್ ಮಾಡಿಲ್ಲ, ಇಲ್ಲ ಒಂದು ಕಳ್ಳಾಟ ಎಲ್ಲೂ ಆಡಿಲ್ಲ. ಹೊಡೆದಾಡ್ಬೇಕಾ ಬಾ ಗುರು ಹೊಡೆದಾಡೋಣ ಅಂತ ಹೊಡೆದಾಡಿದ್ದೀವಿ ಹೊರತು ಆಚೆಗಡೆ ಫ್ರೆಂಡ್ಶಿಪ್ನ ಹಂಗೆ ಮೇಂಟೈನ್ ಮಾಡ್ಕೊಂಬಂದ್ವಿ. ಅದು ತುಂಬ ಜನ ಮಾಡಲ್ಲ, ಅದನ್ನು ನಾವು ಮಾಡ್ಕೊಂಬಂದಿದ್ದಕ್ಕೆ we happy.
Okay, ಕೊನೆವರೆಗೂ ಮಂಜಣ್ಣ ಮತ್ತೆ ನಿಮ್ಮಿಬ್ಬರಿಗೆ ವರ್ಕೌಟ್ ಆಗಲೇ ಇಲ್ಲ, ನಿಮ್ಗೆ ಅವರು ಮಾತ್ರ ಅಡ್ಜಸ್ಟ್ ಆಗ್ತಾನೆ ಇರಲಿಲ್ಲ. ಸೊ ಅದು ಯಾಕೆ ಆ ಥರ ಆಯಿತು ಅಂತ ಹೇಳಿ?
ಆ ಥರ ಏನಿಲ್ಲ ಮೇಡಮ್, ಚೆನ್ನಾಗೇ ಇರೋನು ಒಳ್ಳೆ ಮನುಷ್ಯ ಸಂಜೆ ಮೇಲೆ ಸಿಗ್ಬಾರ್ದಷ್ಟೇ. ಆ ಥರ ಏನಿಲ್ಲ, ಚೆನ್ನಾಗೇ ಇದ್ದೀವಿ. ಇವಾಗ ನೆಕ್ಸ್ಟು ನಾವು ಒಂದು ಪಾರ್ಟಿ ಮಾತಾಡಿದ್ದೀವಿ, 30ನೇ ತಾರೀಕು ನಮ್ಮದು ಒಂದು ಜಾಗಕ್ಕೆ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಅವ್ನು ಬರ್ತಾನೆ, we are all good friends. But ಆದರೆ ಟಾಸ್ಕು ಅಂತ ಬಂದಾಗ ಅವನು ಹುಚ್ಚ, ನಾವು ಹುಚ್ಚ, ಏನು ಮಾಡೋಕ್ಕಾಗುತ್ತೆ, ಜಗಳ ಆಗ್ತಾಯಿತ್ತು ಅಷ್ಟೇ.
ಓಕೆ, ನೆಕ್ಸ್ಟ್ ಐಲ್ಯಾಂಡ್ಗೆ ಹೋಗೋದಿದ್ರೆ ವೈಫ್ನ ಕರ್ಕೊಂಡು ಹೋಗ್ತೀರಾ?
ನಿಮ್ದು ಅಮ್ಮಯ್ಯ ಸುಮ್ಮನೆ ರೀ ಮೇಡಮ್, ಅವಳನ್ನ ಕರ್ಕೊಂಡೋಗಿ ನಾನೇನು ಮಾಡಲಿ ಅಲ್ಲಿ? ಆ ಥರ ಏನಿಲ್ಲ, ಯಾವಾಗಲೂ ಒಂದು ಸತಿ ಹೋಗಿದ್ದು ಅದು ಸುಮ್ಮನೆ, ಅದು ಸರ್ರು ಹೇಳಿದ್ದಕ್ಕೆ ಅಷ್ಟು ದೊಡ್ಡ ವಿಷಯ ಐತೆ ಹೊರತು ಆ ಥರ ಏನಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.